ನಾಗಮಂಗಲ ಶಾಖಾ ನಾಲೆ ಮರುವಿನ್ಯಾಸಕ್ಕೆ 560 ಕೋಟಿ ರೂಪಾಯಿ ಅನುಮೋದನೆ. ಕೃಷಿ ಸೇರಿದಂತೆ ಎಲ್ಲಾ ಕ್ಷೇತ್ರಗಳ ಅಭಿವೃದ್ಧಿಯತ್ತ ಗಮನ ಹರಿಸಿದೆ ನಮ್ಮ ಸರ್ಕಾರ. ಇದು ನಾಗಮಂಗಲ ಜನತೆಯ ಪಾಲಿಗೆ ನಿಜಕ್ಕೂ ಶುಭ ಸುದ್ದಿ. Mandya ಉಸ್ತುವಾರಿ ಸಚಿವರಾದಂತಹ N Cheluvarayaswamy ಅವರ ನಾಯಕತ್ವದಲ್ಲಿ Mandya ಅಭಿವೃದ್ಧಿಯ ಶಿಖರವೇರ್ತಿದೆ. Mandya ಕೃಷಿ ವಿಶ್ವವಿದ್ಯಾಲಯಕ್ಕೆ ಅನುಮೋದನೆ ಸಿಕ್ಕ ಬೆನ್ನಲ್ಲೇ ಇದೀಗ ನಾಗಮಂಗಲ ಶಾಖಾ ನಾಲೆ ಮರುವಿನ್ಯಾಸಕ್ಕೂ ಅನುಮೋದನೆ ಸಿಕ್ಕಿದೆ. ಹೌದು, ಕಾಂಗ್ರೆಸ್ ಸರ್ಕಾರ ಹಾಗೂ Mandya ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ N Cheluvarayaswamy ಅವರ ವಿಶೇಷ ಪ್ರಯತ್ನ ಹಾಗೂ ಕಾಳಜಿಯಿಂದ ಈ ಯೋಜನೆಗೆ ಅನುಮೋದನೆ ದೊರಕಿದೆ. ಸರ್ಕಾರ ಕೃಷಿ ಸೇರಿದಂತೆ ಎಲ್ಲಾ ಕ್ಷೇತ್ರಗಳ ಅಭಿವೃದ್ಧಿಗೂ ದೊಡ್ಡ ಮಟ್ಟದಲ್ಲಿ ಅನುದಾನ ಮೀಸಲಿರಿಸಿ ಅನುಮೋದನೆ ನೀಡುತ್ತಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಹೇಮಾವತಿ ಯೋಜನಾ ವ್ಯಾಪ್ತಿಯಲ್ಲಿ ನಾಗಮಂಗಲ ಶಾಖಾ ನಾಲೆ ಮರುವಿನ್ಯಾಸ ಕಾಮಗಾರಿಗೆ ಸಚಿವ ಸಂಪುಟ 560 ಕೋಟಿ ರೂಪಾಯಿ ಅನುಮೋದನೆ ನೀಡಿದೆ. ಹೀಗಿದೆ ನಾಗಮಂಗಲ ಶಾಖಾ ನಾಲೆ ಮರುವಿನ್ಯಾಸದ ವಿವರ. ಶಾಖಾ ನಾಲೆಯು ಮೂಲ ಯೋಜನೆಯ ವರದಿಯಂತೆ 78.46 ಕಿಲೋಮೀಟರ್ ಉದ್ದವಿದ್ದು, ನಾಲೆಯನ್ನ 1994ರಲ್ಲಿ ಪ್ರಾರಂಭಿಸಿ 2004ರಲ್ಲಿ ಪೂರ್ಣಗೊಳಿಸಿ ನೀರನ್ನ ಹರಿಸಲಾಗ್ತಾ ಇದೆ. ಪ್ರಸ್ತುತ 717 ಕ್ಯೂಸೆಕ್ ಸಾಮರ್ಥ್ಯವಿದೆ. 1,21,197 ಎಕರೆ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರಾವರಿ ಸಾಮರ್ಥ್ಯ ಒದಗಿಸಲಾಗ್ತಾ ಇದೆ. ಇದರ ಜೊತೆಗೆ 53 ಕ್ಯೂಸೆಕ್ ನೀರನ್ನ ಕುಡಿಯುವ ನೀರಿನ ಯೋಜನೆಗಳಿಗೆ ಒದಗಿಸಲಾಗಿದೆ. ಒಟ್ಟಾರೆ 770 ಕ್ಯೂಸೆಕ್ಗೆ ಸದರಿ ನಾಲೆಯನ್ನ ರೀಮಾಡೆಲಿಂಗ್ ಮಾಡಲು ಉದ್ದೇಶಿಸಲಾಗಿದೆ. ಈ ಯೋಜನೆ ಅನುಷ್ಠಾನದಿಂದ Mandya, ಹಾಸನ, ತುಮಕೂರು ಜಿಲ್ಲೆಗಳ ವಿವಿಧ ಭಾಗಗಳ ರೈತರಿಗೆ ಹಾಗೂ ಜನಜಾನುವಾರುಗಳಿಗೆ ಅನುಕೂಲವಾಗಲಿದೆ. ಇದೊಂದು ಗ್ಯಾರಂಟಿ ಸರ್ಕಾರ. ಅಭಿವೃದ್ಧಿ ಕಾಮಗಾರಿಗಳಿಗೆ ಹೆಚ್ಚಾಗಿ ಹಣ ಬಿಡುಗಡೆಯಾಗ್ತಿಲ್ಲ ಎಂದೆಲ್ಲ ಆರೋಪಗಳಿಗೆ ಇದು ಉತ್ತರವಾಗಿದೆ. ರೀಮಾಡೆಲಿಂಗ್ ಬಳಿಕ ಹೊಸ ಇತಿಹಾಸ ನಿರ್ಮಿಸಲಿದೆ ನಾಗಮಂಗಲ ಶಾಖಾ ನಾಲೆ. ಬೇರೆಲ್ಲ ನಾಲೆಗಳ ಟ್ರ್ಯಾಕ್ ರೆಕಾರ್ಡ್ ಮುರಿಯಲು ಸರ್ವಸನ್ನದ್ಧ. ಹಾಲಿ ನಾಲೆ ತಿಪಟೂರು ತಾಲೂಕಿನಲ್ಲಿ 20.39 ಕಿಲೋಮೀಟರ್ ಇದ್ದು 4177 ಎಕರೆ ಅಚ್ಚುಕಟ್ಟು ಪ್ರದೇಶ, ತುರುವೇಕೆರೆ ತಾಲೂಕಿನಲ್ಲಿ 25.01 ಕಿಲೋಮೀಟರ್ ಇದ್ದು 60,274 ಎಕರೆ ಅಚ್ಚುಕಟ್ಟು ಪ್ರದೇಶ ಹಾಗೂ ನಾಗಮಂಗಲ ತಾಲೂಕಿನಲ್ಲಿ 30.56 ಕಿಲೋಮೀಟರ್ ಇದ್ದು 56,746 ಎಕರೆ ಅಚ್ಚುಕಟ್ಟು ಪ್ರದೇಶವಿದೆ. ಹಾಗೂ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಾಲೆಯು 2.50 ಕಿಲೋಮೀಟರ್ ಉದ್ದವಿದೆ. ಒಟ್ನಲ್ಲಿ ನಾಗಮಂಗಲ ಶಾಖಾ ನಾಲೆ 78.46 ಕಿಲೋಮೀಟರ್ ಇರಲಿದ್ದು, ಬೇರೆಲ್ಲ ನಾಲೆಗಳ ಟ್ರ್ಯಾಕ್ ರೆಕಾರ್ಡ್ ಮುರಿಯಲಿದೆ.
ಈ ನಾಲೆಯನ್ನ ಸುಮಾರು 20ರಿಂದ 30 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ನೀರಿನ ಸತತ ಹರಿಯುವಿಕೆಯಿಂದ ನಾಲೆಯ ದುರ್ಬಲ ಭಾಗಗಳಲ್ಲಿ ಕೊರಕಲು ಉಂಟಾಗಿ ಹಲವು ಭಾಗಗಳಲ್ಲಿ ಲೈನಿಂಗ್ ಹಾಳಾಗಿದೆ. ಡೀಪ್ ಕಟ್ ಭಾಗಗಳಲ್ಲಿ ಮತ್ತು ಕಟ್ ಅಂಡ್ ಕವರ್ ಕಟ್ ಡಕ್ಗಳನ್ನು ಪರಿಷ್ಕೃತ ಸಾಮರ್ಥ್ಯಕ್ಕೆ ವಿನ್ಯಾಸಗೊಳಿಸಿ ಹೊಸದಾಗಿ ನಿರ್ಮಾಣ ಮಾಡಲು ಅನುಮೋದನೆ ದೊರಕಿದೆ. ಕೃಷಿಕರು ಹಾಗೂ ಜನರಿಗೆ ಪೂರಕವಾಗುವಂತೆ ಹಲವಾರು ಯೋಜನೆಗಳನ್ನು ತನ್ನೊಟ್ಟಿಗೆ ಹೊತ್ತು ತರುತ್ತಿರುವ ಚಲುವರಾಯಸ್ವಾಮಿ ಅವರ ಬಗ್ಗೆ ಜನತೆ ಏನಂತ ಇದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳೋಣ ಬನ್ನಿ.
ಅಭಿವೃದ್ಧಿ ಕೆಲಸ ಅಂತ ಬಂದಾಗ ಚಲುವರಾಯಸ್ವಾಮಿ ಅವರು.
ಇವತ್ತು ಹೇಮಾವತಿ ನೀರನ್ನು 560 ಕೋಟಿನ ಇವತ್ತು ಚಾನಲ್ ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ತಂದಿದ್ದಾರೋ, ಇಡೀ ನಮ್ಮ ತಾಲೂಕಿಗೆ ಸಿಹಿ ಸುದ್ದಿ.
ಇದು ನಮ್ಮ ತಾಲೂಕಿನ ಸುವರ್ಣ ಯುಗ. ಯಾಕೆ ಅಂತ ಅಂದರೆ ನಮಗೆ ಹೇಮಾವತಿಯಿಂದ ನೀರು ಬಿಟ್ಟರೆ ಬತ್ತಿದ್ದು 20ರಿಂದ 25 ದಿನ ಆಗೋದು ಇಲ್ಲಿಗೆ ಚಾನಲಲ್ಲಿ ನೀರು ಬರೋ ತಲುಪಬೇಕಾದ್ರೆ ನಮಗೆ. ಈಗ ನಮಗೆ ನಾಲಾ ಆಧುನೀಕರಣ ಆದರೆ ಕೇವಲ 2ರಿಂದ 3 ದಿನದಲ್ಲಿ ನಮಗೆ ನೀರು ತಲುಪ್ತದೆ.
560 ಕೋಟಿ ಅನುದಾನವನ್ನ ಒಂದು ನಾಲಾ ಆಧುನೀಕರಣಕ್ಕೆ DK Shivakumar ಮತ್ತೆ ಸಿದ್ದರಾಮಯ್ಯನವರು ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ. ಅದೆಲ್ಲ ನಮಗೆ ಸಂತೋಷ ಆಗ್ತಿದೆ.
ಈ ಆಧುನೀಕರಣ ಮಾಡೋದ್ರಿಂದ ಸರಾಗವಾಗಿ ನೀರು ಸಹ ಸಾಗ್ತದೆ. ಯಾವಾಗ ನಮಗೆ ಕೆರೆಗಳ ಅಭಿವೃದ್ಧಿ ಆಗ್ತದೆ, ಕೆರೆಗಳಿಗೆ ನೀರು ಯಾವಾಗಲೂ ಏನು ನಾವು ಕ್ರೋಢೀಕರಿಸ್ತಾರೆ, ಅದರಿಂದ ನಮ್ಮಲ್ಲಿರುವಂಥ ಬೋರ್ವೆಲ್ಗಳ ಅಂತರ್ಜಲ ಸಹ ಹೆಚ್ಚಾಗ್ತದೆ. ಮತ್ತೆ ಅಂತರ್ಜಲ ಹೆಚ್ಚಾದ್ರೆ ಇವತ್ತೇನು ರೈತರು ಕೃಷಿಯಿಂದ ಏನು ದೂರ ಹೋಗ್ತವ್ರೆ ಅದರಿಂದ ಎಲ್ಲ ಮತ್ತೆ ಕೃಷಿಯತ್ತ ಸಾಕ್ತಾರೆ. ಮತ್ತೆ ಹೈನುಗಾರಿಕೆಗೆ ಬಹಳ ಅನುಕೂಲ ಆಗ್ತದೆ. ಎಲ್ಲರ ಮನೆ ನಾಲ್ಕು ನಾಲ್ಕು ಹಸ ಕಟ್ತಾರೆ. ನಮ್ಮ ತಾಲೂಕಿನ ಜನ ಇವತ್ತು ಮತ್ತೆ Mandya ಜಿಲ್ಲಾ ಜನ ಅವ್ರಿಗೆ ಆಭಾರಿಯಾಗಿರ್ತೀವಿ, ಋಣಿಯಾಗಿರ್ತೀವಿ.
ಯಾವುದೇ ರೀತಿ ದುಡ್ಡು ಬಂದ್ರೂ ಚಲುವರಾಯಸ್ವಾಮಿ ಅವ್ರ ಕಡೆಯಿಂದ ಸಂಪೂರ್ಣವಾಗಿ ಸದ್ಬಳಕೆ ಆಯ್ತಿದೆ. ಎಕ್ಸ್ಟ್ರಾಡಿನ ನಾಗಮಂಗಲ ತಾಲೂಕಿಗೆ ಯಾವುದೇ ಕೆಲಸಗಳು ಮಾಡ್ಬೇಕಂದ್ರೂ ಮುಂದಾಗಿ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ. ಇಂಥ ನಾಯಕ ಸಿಕ್ಕಿರೋದು ನಮ್ಗೆ ಒಳ್ಳೆ ಹೆಮ್ಮೆ ತರ ಅಂತ ವಿಚಾರ.
ನೀರಿನ ಬಗ್ಗೆ ಕೆರೆ ಕಟ್ಟೆಗಳು ತುಂಬಿಸೋ ವಿಚಾರದಲ್ಲಿ ಮಾತ್ರ ಇವತ್ತು ಎಷ್ಟು ಧನ್ಯವಾದ ಹೇಳಿದ್ರು ನಮ್ಮ ನಾಯಕರಿಗೆ ಇವತ್ತು ನಾಗಮಂಗಲ ಜನತೆ ಪರವಾಗಿ ಸಾಲದು.
ಅಭಿವೃದ್ಧಿ ಹರಿಕಾರ ಅಂತ ಹೆಸರೇಳಿದ್ದಕ್ಕೂ ಸಾರ್ಥಕವಾಯಿತು. ಚಲುವರಾಯಸ್ವಾಮಿಯವ್ರನ್ನ ಆಯ್ಕೆ ಮಾಡಿದ್ದಕ್ಕೂ ನಮ್ಮ ಋಣ ತೀರ್ತು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯವರೆಗೂ ಈ ಯಾವ ಸೌಲಭ್ಯಗಳು, ಸರ್ಕಾರ ಸೌಲಭ್ಯಗಳು ಪ್ರತಿಯೊಬ್ಬರ ಮನೆಗೂ ನೇರವಾಗಿ ತಲುಪುವಂತ ಕಾರ್ಯನ ಚಲುವರಾಯಸ್ವಾಮಿಯವರು ಮಾಡ್ತಾ ಇದ್ದಾರೆ.
ನೋಡಿದ್ರಲ್ಲ, ಜನನಾಯಕ ಬರೀ ನಾಯಕರಾಗದೆ ಜನರೊಂದಿಗೆ ಬೆರೆತು ಜನರು ಎದುರಿಸುತ್ತಿರುವ ಸವಾಲುಗಳನ್ನ ಅರಿತು ಕೆಲಸ ಮಾಡಿದಾಗ ಮಾತ್ರ ಇಂತಹ ಮಹತ್ವದ ಯೋಜನೆಗಳು ಸಫಲವಾಗಲು ಸಾಧ್ಯ.